ನಮಸ್ಕಾರ ರೀ, ಬರ್ರಿ ಇವತ್ತ ಯಾರು ಈ ತರಕಾರಿಗಳೆಲ್ಲ ತಿನ್ಲಕ್ಕ ವಲ್ಲ ವಸ್ಕ ಅಂತಾರಲ್ರಿ, ಅಂಥವ್ರ ಸಲ್ಯಾಕ ಒಂದು ಈ ಸೋರಿಕಾಯ್ದು ಹೊಸ ರೆಸಿಪಿ ತೊಗೊಂಡು ಬಂದೀನಿ ರೀ. ನಡೀರಿ ಮತ್ತು ಹೆಂಗೆ ಮಾಡಿ ನಾನು ತೋರಿಸ್ತೀನಿ ರೀ. ಇಲ್ಲಿ ಒಂದು ಸೋರಿಕಾಯಿ ತೊಗೊಂಡೀನಿ ರೀ. ಇದಕ್ಕೆ ಚಲೋ ತೊಳೆದು ತಂದೀನಿ ರೀ. ಎರಡು ತುದಿಗಳು ಕಟ್ ಮಾಡಿ ಈಗ ಸೊಪ್ಪಿ ಎಲ್ಲ ತೆಗೆದು ಇಟ್ಬಿಡ್ತೀನಂತ್ರಿ. ನಾ ಇಲ್ಲಿ ಅರ್ಧನೇ ಸೋರೆಕಾಯಿ ಯೂಸ್ ಮಾಡ್ಕೊಲತ್ತೀನಿ ರೀ, ಇನ್ನು ಉಳ್ದಿದ್ದು ನಾ ಪಲ್ಯ ಮಾಡ್ತೀನಂತ. ಈಗ ಇದಕ್ಕೆ ನಾವು ತುರಿಬೇಕಾಗ್ತದ ನೋಡ್ರಿ. ಬೀಜ ಗೀಜ ಇದ್ರೆ ತೆಗೆದು ಬಿಡ್ರಿ, ಹಿಂಗೆ ತುರಿದು ಇಟ್ಕೋಬೇಕಾಗ್ತದ. ಈಗ ಒಂದು ಬಟ್ಟಲು ಮೀಡಿಯಮ್ ರವೆ ತೊಗೊಂಡೀನಿ ರೀ. ಅದ್ರಾಗ ಒಂದು ಬಟ್ಟಲು ಮೊಸರು ಹಾಕ್ಲತ್ತೇನೆ ರೀ. ಮೊಸರು ಹುಳಿ ಇರಬಾರ್ದಷ್ಟು, ಹಾಗೆ ಒಂದು ಬಟ್ಟಲು ನೀರನ್ನು ಸೇರಿಸ್ಬಿಡ್ತೀನಂತ. ಈಗೆಲ್ಲ ಒಂದ್ಸಲ ಚಲೋ ಕಲಿಸ್ತೀನಂತ್ರಿ. ಈಗ ಇದ್ರಾಗ ಈ ತುರಿದಿದ್ದು ಸೋರೆಕಾಯಿ ಹಾಕ್ತೀನಂತ. ಹಾಗೆ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಸಣ್ಣ ಹೋಳಿದ್ದು ಹಸಿ ಮೆಣಸಿನ್ಕಾಯಿ, ಡಬ್ಬು ಮೆಣಸಿನ್ಕಾಯಿ, ಅದೇ ರೀ ಕ್ಯಾಪ್ಸಿಕಮ್ಮು ಮತ್ತು ತುರಿದಿದ್ದು ಗಜ್ಜಿರಿ ಮತ್ತು ಹಸಿ ಬಟಾಣಿ, ಹಾಗೆ ಹಸಿ ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ಮತ್ತೀಗ ಕೊತ್ತಂಬರಿ, ಹಾಗೆ ತುರಿದಿದ್ದು ಹಸಿ ಶುಂಠಿ ಸೇರಿಸೀನಿ ರೀ. ಮತ್ತು ಒಂದು ಚಮಚ ಜೀರಿಗೆ, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಬಿಡ್ತೀನಂತ. ಈಗ ಎಲ್ಲ ಹಾಕಿದ್ಮೇಲೆ ಕಲಿಸ್ತಾರ ಆಯ್ತು ರೀ. ನಿಮಗೇನಾರ ಸ್ವಲ್ಪ ಘಟ್ ಘಟ್ ಅನ್ನಿಸ್ಲತ್ತಿತ್ತಂದ್ರೆ ಸ್ವಲ್ಪ ನೀರು ಹಾಕೋಬೇಕಾಗ್ತದೆ. ಇಲ್ಲಿ ನೀರು ಹಾಕಿದ್ಮೇಲೆ ಎಲ್ಲ ಕಲಸಿ ಏನು ಮಾಡ್ತೀನಪ್ಪ ಅಂತಂದ್ರೆ ಈಗ ಇದ್ರ ಮ್ಯಾಲ ಮುಚ್ಚಿ ಒಂದು 10 ನಿಮಿಷ ಬಿಡ್ತೀನಿ ರೀ. ರವೆ ಎಲ್ಲ ಚಲೋ ನೆನಿಬೇಕಲ್ರಿ, ಮತ್ತು ಒಂದು 10 ನಿಮಿಷ ಬಿಟ್ಟರೆ ಸಾಕಾಗ್ತದೆ. ಒಂದು 10 ನಿಮಿಷ ಆದ್ಮೇಲೆ ನೋಡ್ರಿ ಎಲ್ಲ ಉಬ್ಬಿ ಬಂದದ. ಈಗ ಒಂದು ಅರ್ಧ ಚಮಚನ ಇಲ್ಲಿ ಈನೋ ಫ್ರೂಟ್ ಸಾಲ್ಟು ಹಾಕ್ಲತ್ತೀನಿ ರೀ. ಇದು ಇಲ್ಲ ಅಂತಂದ್ರೆ ಒಂದು ಗಿರ್ದ ಚಮಚ ರೀ, ಅದೇ ರೀ 1/4 ಟೀ ಸ್ಪೂನು ನೀವು ಇಲ್ಲಿ ಅಡುಗೆ ಸೋಡಾನು ಸೇರಿಸ್ಬೋದು. ಅದ್ರ ಮೇಲೆ ಸ್ವಲ್ಪ ನೀರು ಹಾಕಿ ಹಿಂಗೆ ಈಗ ಚಂದ ಕಲಸ್ಕೊತೀನಂತ. ಇದು ಹಾಕಲ್ದೇನೆ ಮಾಡ್ಬೋದು, ಆದ್ರೆ ಅಷ್ಟು ಉಬ್ಬಿ ಬರಲ್ರಿ ಅವು. ಇದು ಇನ್ಸ್ಟಂಟ್ ಅದಲ್ರಿ, ಹೀಗಾಗಿ ನಾವು ಇಲ್ಲಿ ಏನೂ ಇಲ್ಲ ಅಡುಗೆ ಸೋಡಾ ಹಾಕೋಬೇಕಾಗ್ತದೆ. ಈಗ ಒಂದು ಸಣ್ಣ ಪ್ಯಾನ್ ತೊಗೊಂಡೀನಿ, ಇಲ್ಲಾಂದ್ರೆ ನೀವು ಹಂಚಿನ ಮೇಲೂ ಮಾಡ್ಕೋಬೋದು, ನಡೀತದ. ಹಿಂಗೆ ಪ್ಯಾನಿನಾಗ ಸ್ವಲ್ಪ ಎಣ್ಣೆ ಹಾಕಿ ಒಂದು 2 ಚಮಚ ಇಲ್ಲಿ ಈ ಬ್ಯಾಟರು ಹಾಕ್ಬಿಡ್ತೀನಂತ್ರಿ. ಭಾಳ ತೆಳ್ಳಗೆ ಮಾಡ್ಲಾಕ ಬರಲ್ರಿ ಇವು, ಸ್ವಲ್ಪ ದಪ್ಪಿದ್ದರೆ ಚಲೋ ಟೇಸ್ಟ್ ಬರ್ತಾವೆ ಈ ಪ್ಯಾನ್ ಕೇಕ್ ಥರ. ಸ್ವಲ್ಪ ಟೈಮ್ ಹಿಡಿಸ್ತದ್ರಿ ಇವು ಬೇಯ್ಲಾಕ. ಮೀಡಿಯಮ್ ಉರಿನಾಗ ಬಿಟ್ಟು ಈಗ ಮ್ಯಾಲೆ ಮುಚ್ಚಿ ಇದಕ್ಕೆ ಬೇಯ್ಲಕ್ಕ ಬಿಡಮಂತ್ರಿ. ನೋಡ್ರಿ ಈಗ ಮ್ಯಾಲಿನ ಲೇಯರೆಲ್ಲ ಡ್ರೈ ಆಗ್ಯದಲ್ರಿ, ಸ್ವಲ್ಪ ಎಣ್ಣೆ ಹಾಕ್ಬಿಡ್ತೀನಂತ. ಈಗ ಇದಕ್ಕೆ ಪಲ್ಟಾಸ್ತೀನಂತ್ರಿ. ನೋಡ್ರಿ ಹೆಂಗೆ ಬಣ್ಣ ಬಂದದಂತ ನಿಮಗೆ ಈಗ ಕಾಣಿಸ್ತದ. ಈಗ ಫ್ಲಿಪ್ ಮಾಡ್ಕೋತೀನಂತ.
ನೋಡ್ರಿ ಏನು ಮಸ್ತ್ ಬಣ್ಣ ಬಂದದಂತ. ಈಗ ಎರಡು ಮಗ್ಗಲ ಹೀಗೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ನಾವು ಬೇಯಿಸ್ಬೇಕಾಗ್ತದೆ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಕ್ರಿಸ್ಪಿನೆಸ್ಸು ಬರ್ತದೆ ಇದ್ರೊಳಗೆ. ಈಗ ಪರ್ಫೆಕ್ಟಾಗಿ ಬೇಯ್ದದ್ರಿ ನೋಡ್ರಿ. ನಮ್ಮದು ಸೋರೆಕಾಯ್ದು ಹೊಸ ರುಚಿ ಇಲ್ಲಿ ರೆಡಿ ಆಗ್ಯದ್ರಿ. ಮತ್ತು ನಿಮಗೂ ಇಷ್ಟ ಆಗಿತ್ತಂದ್ರೆ ಒಂದು ಸಲ ಮಾಡಿ ನೋಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.